ಸಂಬಂಧ.
ಹೌದು.
ಈ ಸಂಬಂಧವನ್ನ ಕಾಪಾಡ್ಕೊಳ್ಬೇಕೇ ಹೊರತು ಅದನ್ನ ಸಾರ್ವತ್ರೀಕರಿಸುವುದರ ಮುಖಾಂತರ ಸೆಕ್ಯೂರಿಟಿ ಬ್ರೀಚ್ ನ C R P F A ಮಾಡಿದೆ ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ.
ಹ್ಮ್ ಎಸ್ ಸರ್, ಎಸ್, ಖಂಡಿತ ಖಂಡಿತ ಸರ್. ಈಗ C R P F sir ಹೇಳಿದಾಗೆ ಅವರಿಗೆ ಅನುಭವ ಕೂಡ ಇದೆ. ಓಕೆ, ನಾ ಪ್ರತಿಯೊಂದು ಮಾಹಿತಿಯನ್ನು ಹೇಳಿ ಹೋಗ್ಬೇಕಂತೇನಿಲ್ಲ ಸರ್. ಗೌಪ್ಯವಾಗಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾರೆ. ಏನು ಕೋಳಿ ಕೇಳಿ ಮಸಾಲೆ ಅರಿಬೇಕಾ ಹಾಗಾದ್ರೆ ನಿಮ್ಮ ಪ್ರಕಾರ?
ಸರ್, ಈಗ ಅವರು ವಿದೇಶ ಪ್ರವಾಸ ಪ್ರವಾಸಗೊಂಡು ಅವರು ವೈಯಕ್ತಿಕ ನನ್ನ ಪರ್ಸ್ನಲ್ ಅಂತ ಹೇಳ್ಕೊಂಡು ಹೋದರೆ ಏನು ತಪ್ಪು?
ಹ್ಮ್
ಅವ್ರವ್ರು ವೈಯಕ್ತಿಕವಾಗಿ ಏನು ಬೇಕಾದ್ರೂ ಮಾಡ್ಬೋದು. ನಾನು ಹೇಳೋದೇನು ಅಂದರೆ, ಈ ದೇಶದ ಒಬ್ಬ ವಿರೋಧ ಪಕ್ಷ ನಾಯಕನಾಗಿ ನಾನು ಇಂಥ ಕಾರ್ಯಕ್ರಮಕ್ಕೆ ಹೋಗಿ ಈ ದೇಶದ ಸಮಸ್ಯೆ ಬಗ್ಗೆ ನಾನೆಲ್ಲ ಒಂದು ಕಡೆ ಅಧ್ಯಯನ ಮಾಡೋಕ್ಕೆ ಹೋಗ್ತಾ ಇದ್ದೀನಾ, ಇಲ್ಲ ಎಲ್ಲ ಒಂದು ಕಡೆ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀನಾ ಅನ್ನೋ ವಿಚಾರನ ಸಹಜವಾಗಿ ಒಂದು ಪಬ್ಲಿಕ್ ಡೊಮೈನ್ಗೆ ಹೇಳೋದ್ರಿಂದ ಇವ್ರಿಗೆ ಏನಾದರೂ ಲಾಸ್ ಅಂತದ್ದು ಏನಾನ ಆಗುತ್ತಾ? ತಿಳಿಸುವಂಥ ಕೆಲಸ ಮಾಡ್ಬೋದಲ್ವಾ? ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಯಾಕೆ ತಿಳಿಸ್ತಾ ಇಲ್ಲ ಅನ್ನೋದು. ಈಗ ಇರ್ತಕ್ಕಂಥದ್ದು ಒಂದು ಸೆಕ್ಯೂರಿಟಿ ವಿಚಾರವಾಗಿ ಒಂದು ಭಾಗವಾಗಿ ನೋಡೋದಾದ್ರೆ
ಅಲ್ಲ, ನಿಮ್ಮ ಅನುಮಾನ ಏನು ಸರ್? ಹಾಗಾದ್ರೆ ವಿದೇಶದಲ್ಲಿ ಏನು ಮಾಡ್ತಿರ್ಬೋದು rahul gandhi ಹೋಗಿ ಅಂತೇಳಿ?
ಸರ್, ಈಗ ನೀವು ಒಂದು ಕಾರ್ಯಕ್ರಮಕ್ಕೆ ಹೋದ್ರು, ಒಂದು ಯೂನಿವರ್ಸಿಟಿ ಕಾರ್ಯಕ್ರಮದಲ್ಲಿ ಹೋಗಿ ಎಲ್ಲೋ ಒಂದು ಕಡೆ ಇವರು ಯಾವ ರೀತಿ ಭಾಷಣ ಮಾಡ್ತಾರೆ ಅಂತಂದ್ರೆ, ಕ ಭಾರತದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ.
ಹ್ಮ್
ಆಗಿದೆ ಆಗಿದೆ
ಎಲ್ಲಾಗಿದೆ?
ಹ್ಮ್
ಯಾವ ರೀತಿ ಆಗಿದೆ?
ಹೌದು.
ಹ್ಮ್
ಮಣಿಪುರದಲ್ಲಿ ಮಣಿಪುರದಲ್ಲಿ ಒಂದು ಹಿಂದೂ ಹೆಣ್ಮಗಳು,
ನೀವು ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ, let me complete.
ಅಲ್ಲ ಸರ್, ಅಲ್ಲ ಅಲ್ಲ, ಅದಕ್ಕಿದಕ್ಕೆ ಏನು ಸಂಬಂಧ ಸರ್?
ಮಣಿಪುರದಲ್ಲಿ ಒಂದು ಹಿಂದೂ ಹೆಣ್ಮಗಳು ಒಂದು ಹಿಂದೂ ಹೆಣ್ಮಗಳು
ಅಲ್ಲ ಒಂದ್ ನಿಮಿಷ, ಅಲ್ಲ ಮನಸ್ಥಿತಿ
ಭದ್ರತೆಗೂ
ಬೆತ್ತಲಾಗ್ತಾಳೆ, ಅದು ಪ್ರಜಾಪ್ರಭುತ್ವ ಕಗ್ಗಲೆ
ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿ.
ಭದ್ರತೆಗೂ
ಅಲ್ಲ.
Let me talk, let me
ಈ ದೇಶಕ್ಕೆ, ಈ
ಅಲ್ಲ,
talk.
ಇಡೀ ಪ್ರಪಂಚಕ್ಕೆ ಇಡೀ ಪ್ರಪಂಚಕ್ಕೆ
ಭದ್ರತೆಗೂ ಅದಕ್ಕೂ ಸರ್, ಭದ್ರತೆಗೂ
ಲೊಟೇರಿ ಅವರೇ ಒಂದೇ ಒಂದ್ ನಿಮಿಷ
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಂತ
ಅಲ್ಲ, ಸೆಕ್ಯೂರಿಟಿಗೂ ಅದಕ್ಕೂ
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ sir.
ಎಲೆಕ್ಟ್ರಲ್ ಸಿಸ್ಟಮ್, vote ಚೋರ್ ಬಗ್ಗೆ ಗೊತ್ತಿಲ್ಲ,
Let me talk, let me complete,
S
ಕಳ್ಳತನ, vote ಕಳ್ಳತನದ್ದು democratic
let me complete, let
ಅಲ್ಲ ಸರ್,
system ಅದು.
me complete
ಅಲ್ಲ ಭದ್ರತೆಗೂ
ಈ ದೇಶದ, ಈ ಪ್ರಪಂಚದ ಜನ, ಈ
sir. ಈಗ ಈ
ರಘು ಸರ್ ಬರ್ತೀನಿ
ಭಾರತದ ಜನ
ಕೇಳಿ,
ಬರ್ತೀನಿ.
ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದೀರಾ, ನಾಚಿಕೆ ಆಗ್ಬೇಕು ನಿಮ್ಗೆ.
ಮನಸ್ಥಿತಿ ಒಬ್ಬ ವಿರೋಧ ಪಕ್ಷದ ನಾಯಕನ ಮನಸ್ಥಿತಿ ಯಾವ ರೀತಿ ಐತಿ ಅಂದ್ರೆ, ಈ ದೇಶದಲ್ಲಿ ನಿಂತ್ಕೊಂಡು ಮಾತಾಡಿ ಇದು ಸಮಸ್ಯೆ ಹಿಂಗಾಗ್ತಾ ಇದೆ, ಜನರ ಸಮಸ್ಯೆ ಹಿಂಗಾಗ್ತಾ ಇದೆ, ಜನರ ಸಮಸ್ಯೆ ಕೇಳ್ತಾ ಇಲ್ಲ ವಿಚಾರವನ್ನ ಚರ್ಚೆ ಮಾಡಿದ್ರೆ ಖುಷಿ ಪಡೋ ವಿಚಾರ.
ಹಾ
ಯಾಕೆಂದ್ರೆ ಜನರ ಪರವಾಗಿ ಈ ದೇಶದ ಸಮಸ್ಯೆ ಬಗ್ಗೆ ಹೋರಾಟ ಮಾಡ್ತಾವ್ರೆ ಅಂತ ಹೇಳ್ಬೋದು. ಆದ್ರೆ ಇವರು ವಿದೇಶದಲ್ಲಿ ಹೋಗ್ಬಿಟ್ಟು ಎಲ್ಲ ಒಂದ್ ಕಡೆ ಭಾರತದ ಇದನ್ನ ಅವಮಾನ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಇವ್ರು ಹೇಳಿಕೆಗಳು ಕೊಡ್ತಾರೆ ಅಂದ್ರೆ ಇವ್ರಿಗೆ ಶೋಭೆ ತರಂತ ಕೆಲಸನ ಅದು. ಅದೇ ರೀತಿ ಇನ್ ಇವತ್ತು ನಾನು ಆಗ್ಲೇ ಉದಾಹರಣೆ ಕೊಟ್ಟೆ, ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಾಗಲೂ ಕೂಡ ಏಕಾಏಕಿ ಶೋಕಾಚರಣೆ ಸಂದರ್ಭದಲ್ಲಿ ಯಾಕೆ ಹೋದ್ರಾಗಾದ್ರೆ ಅವ್ರಿಗೊಂದು ಗೌರವ ಇರ್ಲಿಲ್ವಾ? ಪ್ರಧಾನಮಂತ್ರಿಗಳಂದ ಅವ್ರದ್ದೇ ಒಂದು ಪಕ್ಷದ ಹಿರಿಯ ನಾಯಕ ಅಂತ ಒಂದು ಗೌರವ ಇರ್ಲಿಲ್ವಾ? ಸಿ, ಇದು ಯಾವುದೋ ಒಂದು ಯಾವುದೇ ಒಂದು ಲೆಕ್ಕಾಚಾರ ಇಲ್ಲದ ವ್ಯಕ್ತಿ ಇವ್ರಿಗೆ. ಯಾಕೆಂದ್ರೆ ಇವ್ರಿಗೆ ಎಲ್ಲೋ ಒಂದ್ ಕಡೆ ವಿದೇಶ ಪ್ರವಾಸಕ್ಕೆ ಹೋಗಿ, ಅಲ್ಲ ಒಂದ್
ಅಲ್ಲ, ಒಂದ್ ನಿಮಿಷ, ನಾವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ.
ಸೆಕ್ಯೂರಿಟಿ ಸರ್,
ಸಿ ಆರ್
ನಿಮಿಷ ಒಂದ್ ನಿಮಿಷ ಒಂದ್
ಸೆಕ್ಯೂರಿಟಿ,
ಸಿ ಆರ್ ಕೇಳಿ,
ನಿಮಿಷ
ಭದ್ರತೆ,
ಅಲ್ಲಲ್ಲ, ಭದ್ರತೆ
ಒಂದ್ ನಿಮಿಷ ಒಂದ್
ಭದ್ರತೆ ಬಗ್ಗೆ
ಭದ್ರತೆ ಯಾಕೆ
ನಿಮಿಷ ಒಂದ್ ನಿಮಿಷ
ಈ ಟೈಮ್ನೆಲ್ಲ ಈ ಟೈಮ್ನೆಲ್ಲ ಯಾಕೆ ಪತ್ರ
ಎಸ್ ಕೇಳಿ,
ಸರ್, ಅವರು
ಬರೆದ್ರು?
ಹೌದು ಕೇಳಿ, ಸಿ ಆರ್ ಪಿ ಎಫ್ ಅದು ಗೃಹ
ಹೌದು,
ಚುನಾವಣೆ ಮುಂಚೆಗೆ ಹೋಗ್ತಾರೆ, ಇಲ್ಲ
ಇಲಾಖೆ. ಇದೇ
ಕರೆಕ್ಟ್.
ಚುನಾವಣೆ ಆದ್ಮೇಲೆ ಈ ರೀತಿಯ ವಿದೇಶ ಪ್ರವಾಸ ಕೈಗೊಂಡಿರೋದೇ
ಅಮಿತ್ ಶಾ ಅವರ ವಿರುದ್ಧ ಯಾಕೆ ಅಮಿತ್ ಶಾ ಅವರು ಏನು ಪಿತೂರಿ ಮಾಡ್ತಿದ್ದೀರಾ
ಬೆದರಿಕೆ ಬೆದರಿಕೆ
ಹೆಚ್ಚು.
ಯಾಕೆ?
ಹಾಕ್ಲಿಕ್ಕೆ.
ಎಸ್, ಸೆಕ್ಯೂರಿಟಿ ಉತ್ತರ ಕೊಡಿ, ಬೇರೆ ಬೇರೆ ಉತ್ತರಗಳನ್ನು ಬೇಡ.
ಯಾಕೆ ನೋಡಿ ಇವ್ರು ಹೇಳ್ತಾ ಇದ್ರು, ನಮ್ಗೆ ಇವತ್ತು ಅನಿಸ್ತಾ ಇದೆ ಕಾಕತಾಳಿ ಏನೇನೋ ಗೊತ್ತಿಲ್ಲ. ಮಣಿಪುರ ಇವತ್ತು ಏನ್ ಲಾಸ್ಟ್ ಟೈಮ್ ಇವರು ಇದಕ್ಕೆ ಹೋದ್ರಲ್ಲ, ಯಾವುದು ವಿಯೆಟ್ನಾಂಗೆ. ಅಲ್ಲಿಂದ ಬಂದಾದ್ಮೇಲೆ ಮಣಿಪುರ ಗಲಾಟೆ ನಡೀತೆ. ನಮ್ಗೆ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ, ಇವರು ಯಾವಾಗ ಹೊರಗಡೆ ಮಾಡುವಂತ ಕೆಲಸ ಏನ್ ಮಾಡ್ತಾ ಇದ್ದಾರೆ, ಯಾರನ್ನು ಭೇಟಿ ಆಗ್ತಾ ಇದ್ದಾರೆ,
ಹ್ಮ್
ಅಂದ್ರೆ ವೋಟ್ ಶೋರ್ ಯಾವಾಗಾಯ್ತು?
ವಿರೋಧಿ
ಹ್ಮ್
ವೋಟ್ ಚೋರ್ ಯಾವಾಗಾಯ್ತು
ಶಕ್ತಿಗಳನ್ನ ಭೇಟಿ ಮಾಡಿ
ಹ್ಮ್
ಸ್ವಾಮಿ?
ಈ ರೀತಿಯ ಕೆಲಸಗಳು ಏನೋ ಮಾಡ್ತಾ ಇದ್ದಾರ. ಅದೇ ರೀತಿ ಇವರ ಸಾಗರೋತ್ತರ ಅಧ್ಯಕ್ಷ ಯಾರು ಪಿತ್ರೋಡ ಅಂತ ಯಾರೋ ಇದಾರಲ್ಲ, ಅವ್ರ ಜೊತೆಯಲ್ಲಿ ಎಲ್ಲೆಲ್ಲೋ ಹೋಗಿ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ದೇಶದ ಒಂದು ಗುಪ್ತಚರ ವಿಚಾರಗಳನ್ನ ಎಲ್ಲ ಒಂದ್ ಕಡೆ ಹೊರಗಡೆ ಕೊಟ್ಟು ಈ ದೇಶಕ್ಕೆ ಒಂದ್ರ ಎಲ್ಲೋ ಒಂದ್ ಕಡೆ ರೀತಿಯಲ್ಲಿ ಸಮಸ್ಯೆಗಳನ್ನ ಹುಟ್ಟಾಕೋದ್ರಲ್ಲಿ ಇವತ್ತೆಲ್ಲ ಒಂದು ಪ್ಲಾನ್ ನಡೀತಾ ಇದೆ ಅಂತ ನಮಗೆಲ್ಲ ವೈಯಕ್ತಿಕವಾಗಿ ಅನಿಸೋಕೆ ಸ್ಟಾರ್ಟ್ ಆಗಿದೆ.
ಹ್ಮ್
ನಮ್ಗೆ ಅರ್ಥ ಆಗ್ತಾ ಇಲ್ಲ
ಅಂದ್ರೆ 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 ಬೇಹುಗಾರಿಕೆ ಬೇಹುಗಾರಿಕೆ ಹೇಳ್ತಾ ಇದ್ರಿ ತಾವೀಗ
ಸರ್. ಬೇಹುಗಾರಿಕೆ ನಾವು ಮಾಡ್ತಾ ಇಲ್ಲ, ಬೇಹುಗಾರಿಕೆ ರೀತಿಯಲ್ಲಿ ಇವತ್ತು ಗೂಢಾಚಾರ್ಯ ತರ ಎಲ್ಲ ಒಂದ್ ಕಡೆ ಇವತ್ತು rahul gandhi ಅವರು ಹೊರಗಡೆ ಹೋಗಿ ಈ ರೀತಿಯ ಒಂದು ಕೆಲಸಗಳು, ಈಗ ಮಣಿಪುರ ಗಲಾಟೆ ಯಾಕೆ ಸ್ಟಾರ್ಟ್ ಆಯ್ತು, ಅದ್ರ ಹಿನ್ನೆಲೆ ಏನು, ಅವ್ರು ಯಾವ ದೇಶ ಪ್ರವಾಸ
ಹ್ಮ್ ಅದೇ ಹ್ಮ್
ನಿಮ್ದೇ ಇಂಟೆಲಿಜೆನ್ಸ್ ಏನ್ ಕಡಲೆ ಬೀಜ ತಿಂತಾ ಇದೆಯಾ?
ಕೈಗೊಂಡಿದ್ರು, ಇದು ಹೇಳ್ಬೇಕಲ್ವಾ, ಇದು
ಹೌದು,
ಅಲ್ಲ, ನಿಮ್ಮ ಇಂಟೆಲಿಜೆನ್ಸ್ ಕತ್ತೆ ಕತ್ತೆ
ಹೇಳ್ಬೇಕಲ್ವಾ ಸರ್?
ಕರೆಕ್ಟು, ತನಿಖೆ
ಕಾಯ್ತಾ ಇದೆಯಾ? ನಿಮ್ಮ
ಇಂಟೆಲಿಜೆನ್ಸ್ ಅದಕ್ಕೆ
ಮಾಡ್ಬೋದು.
ಕೇಂದ್ರ ಸರ್ಕಾರ ಕತ್ತೆ ಕಾಯ್ತಾ
ಹೇಳ್ತಾ ಇರೋದು.
ಹೌದು,
ಅದಕ್ಕೆ ನೋಡಿ ಸರ್, ದೇಶದ ಒಳಗಡೆ
ಇದೆಯಾ? ನರೇಂದ್ರ ಮೋದಿ ಅವರೇನಾದ್ರು ಅಥವಾ ಅಮಿತ್ ಶಾ ಅವರು ಕತ್ತೆ ಕಾಯ್ತಾ
ಎಸ್,
ಇಂಟೆಲಿಜೆನ್ಸ್ ಮಾಹಿತಿ ಇರುತ್ತೆ,
ಇದ್ದಾರಾ? ನಿಮ್ಮ
ಓಕೆ.
ದೇಶದ ಹೊರಗಡೆ ನಿಮ್ಗೆ ನೋಡ್ರಿ ಕಾಂಗ್ರೆಸ್ ಅವರು ಅನ್ನೋದು ಅದಕ್ಕೆ ಹೇಳ್ತಾ ಇರೋದು, ದೇಶದ ಹೊರಗಡೆ ನಮ್ಮ ಇಂಟೆಲಿಜೆನ್ಸ್ ಇರೋದಿಲ್ಲ,
ದೇಶದ ಗೃಹ ಸಚಿವರು ಹೇಳಿ, ಹಾಗಾದ್ರೆ ದೇಶದ ಜನತೆ ಮುಂದೆ ಹೇಳಿ, ನಿಮ್ಗೆ ತಾಕತ್ತಿಲ್ಲ. ಓಕೆ, ಆಯ್ತು
ಹ್ಮ್
ಅರ್ಥ ಮಾಡ್ಕೊಬೇಕು.
ಆಯ್ತು,
ಹೊರಗಡೆ ಇರ್ತಕ್ಕಂಥ ಇಂಟೆಲಿಜೆನ್ಸಿ ಮಾಹಿತಿಗಳು ಯಾವ ರೀತಿಯಾಗಿ ಬಳಸ್ಕೊಂತಾ ಇದ್ದಾರೆ, ಯಾವ ರೀತಿಯಾಗಿ ನಡ್ಕೊಂತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ನಾನು ಹೇಳಿದೆ, ಎಲ್ಲೋ ಒಂದ್ ಕಡೆ ಹೊರಗಡೆ ಹೋದಾಗ ಬಂದಾಗೆಲ್ಲ ಎಲ್ಲೋ ಒಂದ್ ಕಡೆ ದೇಶದ ಸಮಸ್ಯೆಗಳು ಉದ್ಭವಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಸರ್. ಇವರ ಉದ್ದೇಶ ಏನು? ಈ ದೇಶದ ಸಮಸ್ಯೆಗಳ ಬಗೆಹರಿಸೋದಕ್ಕೆ ಹೊರಗಡೆ ಹೋಗ್ಬೇಕಾ? ದೇಶದ ವಿಚಾರಗಳನ್ನ ಸಮಸ್ಯೆ ಬಗ್ಗೆ ಅಧ್ಯಯನ ಮಾಡಕ್ ಹೋಗ್ಬೇಕಾ?
ಹೌದು. ರಘು ರಘು ಸರ್ ರಘು ಸರ್ ತನಿಖೆ ಮಾಡಬೇಕು, rahul gandhi ಅವ್ರನ್ನ ತನಿಖೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ ಅವರು.
ಈಗ ಯಾವ್ದು ಇಲ್ವಲ್ಲ, ಇದ್ಯಾವ್ದು ಇಲ್ವಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ವಿದೇಶ ಪ್ರವಾಸದ ಬಗ್ಗೆ ತನಿಖೆ ಮಾಡಬೇಕು.
ಎಸ್ ಬ್ರದರ್, ದಯವಿಟ್ಟು ನನಗೆ ಒಂದು ಮೂರು ನಿಮಿಷ ಏನು ಮಾತಾಡ್ಬಿಡಿ. ಅಟ್ಲೇ ಕೇ ನೀವು ಒಂದು ನಿಮಿಷ ಇಲ್ಲ ಮಾತಾಡ್ಬಿಡಿ, ನಾನು ವೆಯ್ಟ್ ಮಾಡ್ತೀನಿ.
ಯಾಕೆ? ಇಲ್ಲ ಹೇಳ್ರಿ,
ಎಲ್ಲ ಹೇ ಉತ್ತರ ಕೊಡಿ, ಉತ್ತರ ಕೊಡಿ
ಒಂದು ನಿಮಿಷ, ನೀವು
ಹೇಳ್ರಿ, ವಿಚಾರ
ಸರ್, ಉತ್ತರ ಕೊಡಿ, ಉತ್ತರ ಕೊಡಿ,
ಪ್ರಶ್ನೆ ಒಂದು ನಿಮಿಷ ಒಂದು
ಹೇಳಿ, ಸತ್ಯ ಹೇಳಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಉತ್ತರ ಕೊಡಿ.
ನಿಮಿಷ ವೆಯ್ಟ್, ಒಂದು ನಿಮಿಷ.
ನಿಮ್ಮಲ್ಲಿ rahul gandhi ಇರ್ತಾರ, ಸುಳ್ಳು
ಇಲ್ಲ, ಡೌಟ್ ಇದ್ರೆ ಕೇಳೋಣ ಸರ್,
ಈಗ ಒಂದು ನಿಮಿಷ ನೀವು
ಹೇಳಕ್ ಹೋಗ್ಬೇಡಿ, ಸತ್ಯ ಹೇಳಿ
ಡೌಟ್ ಇದ್ರೆ ಕೇಳೋಣ
ಬರೆದಿಟ್ಕೊಳ್ಳಿ.
ಒಪ್ಕೊಳ್ಳೋಣ.
ಸರ್.
ಈಗ ಮೊದಲನೇದಾಗಿ ಮೊದಲನೇದಾಗಿ ಹೇಳ್ತೀನಿ, ವಿದೇಶದಲ್ಲಿ ಇದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಇಂಟೆಲಿಜೆನ್ಸ್ ಅಲಯನ್ಸ್ಗಳು ಮಾಡ್ಕೊಂಡಿರ್ತೀವಿ. ಒಂದು ದೇಶ ಮತ್ತು ಇನ್ನೊಂದು ದೇಶ ನಡುವೆ ಅಲಯನ್ಸ್ ಮಾಡ್ಕೊಂಡಿರ್ತೀವಿ.
ಹೌದು.
ಆ ಅಲಯನ್ಸನ್ನು ಈಗ ದೇ ಅಂದರೆ ಭಾರತ ದೇಶಕ್ಕೆ ಕೊಡ್ತಾ ಇಲ್ಲ, ಅದು ಬೇರೆ ದೇಶದವರು ಅಂತಂದರೆ ಭಾರತ ದೇಶದ ಇಂಟರ್ ಇಂಟರ್ನ್ಯಾಷನಲ್ ಅಫೇರ್ಸ್ ಹೇಗಿದೆ, ವಿದೇಶಾಂಗ ನೀತಿ ಹೇಗಿದೆ, ಹಾಳಾಗೋಗಿದೆ ಅಂತನಾ ಕೆ ಒಂದು ನಿಮಿಷ ಪ್ಲೀಸ್ ವೇಟ್, ಒಂದು ನಿಮಿಷ ನೀವು ಮಾತಾಡಿ ಮುಗಿಸಿ, ನೀವು ಮಾತಾಡಿ ಮುಗಿಸಿ, ಮಾತಾಡಿ ಮುಗಿಸಿ.
ರೇ, ಅವ್ರು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ನೀವು ಇಲ್ಲಿರೋರ್ಗೆ ನಿಮ್ ಮಾಹಿತಿ ಕೊಡ್ತಾ ಇಲ್ಲ, ನೀವ್ ಎಲ್ಲೋಗಿ ನೀವೇನ್ ಮಾಡ್ತೀರಾ ಅಂತ ಯಾರಿಗೂ ಮಾಹಿತಿ ಕೊಡ್ತಾ ಇಲ್ಲ. ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೀವಿ, ಇಂಥ ಕಾರ್ಯಕ್ರಮ ಭಾಗವಹಿಸ್ತಾ.
ಹ್ಮ್.